ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. I P L season ಹದಿನೆಂಟು ಅರ್ಧಕ್ಕೆ ನಿಂತಿತ್ತು. ಅದಾದ್ಮೇಲೆ ಶುರುವಾಗುತ್ತೆ ಅಂತ ಹೇಳೋದಾದ್ರೆ ಮೇ ಹದಿನಾರನೇ ತಾರೀಕು ಶುರುವಾಗುತ್ತೆ ಅಂತೆಲ್ಲ ಅಪ್ಡೇಟ್ ಸಿಕ್ಕಿತ್ತು. ಬಟ್ ಈಗ ಮೇ ಹದಿನಾರು ಹೋಗಿ ಮೇ ಹದಿನೇಳಕ್ಕೆ ಶುರುವಾಗಿದೆ. ಇದು ಪಕ್ಕ ಅಫಿಷಿಯಲ್ ನ್ಯೂಸ್. ಇದರಲ್ಲಿ ಯಾವುದೇ ಒಂದು ಬೇರೆ ಒಂದು ವಿಷಯ ಮಾತಾಡಕ್ಕಿರಲ್ಲ. ಇನ್ನೊಂದು ಇದು ಫೇಕಾ, ಅದು ಇದು ಅದು ಆಮೇಲೆ ರೂಮರ ಅಂತ ಹೇಳಕ್ಕೆ ಆಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮಾಹಿತಿ, ಹಂಡ್ರೆಡ್ ಪರ್ಸೆಂಟ್ ಪಕ್ಕ ನ್ಯೂಸ್ ಕೂಡ. ಯಾಕಂದ್ರೆ ಸ್ಟಾರ್ ಸ್ಪೋರ್ಟ್ಸ್ ಅವರು ರಿಲೀಸ್ ಮಾಡಿದ್ದಾರೆ ಯಾವ್ಯಾವ ಟೈಮಲ್ಲಿ ಯಾವ ಶೆಡ್ಯೂಲ್ ಇರ್ತವೆ, ಯಾವ ಮ್ಯಾಚ್ ಇರ್ತವೆ ಅಂತ. ಮೇ ಹದಿನಾರನೇ ತಾರೀಕು ಸುಳ್ಳಾಗಿದೆ, ಮೇ ಹದಿನೇಳನೇ ತಾರೀಕು ಶುರುವಾಗುತ್ತೆ. ಯಾಕೆ ಅಂದ್ರೆ ಇಲ್ಲಿ ಮುಖ್ಯವಾಗಿ ಮಾತಾಡಲೇಬೇಕು. ನಾವು ಇದಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ಸಿಕ್ಕಾಗ ಏನಾಗಿತ್ತು ಅಂದ್ರೆ ಕೇವಲ ಸೌತ್ ಇಂಡಿಯಾ, ದಕ್ಷಿಣ ಭಾರತದಲ್ಲಿ ಮಾತ್ರ ಮ್ಯಾಚ್ ನಡೆಸ್ತಾರೆ, ಬೆಂಗಳೂರು, ಹೈದರಾಬಾದ್, ಚೆನ್ನೈಯಲ್ಲಿ ಮಾತ್ರ ಅಂತ. ಅದು ಸುಳ್ಳಾಗಿ ಹೋಗಿದೆ. ಈಗ ಹೈದರಾಬಾದ್ ಚೆನ್ನೈಗೆ ಮ್ಯಾಚೇ ಕೊಟ್ಟಿಲ್ಲ ಗುರು ಅವರು, ಬೇಗ ಕೇವಲ ಬೆಂಗಳೂರು ಮಾತ್ರ ಕೊಟ್ಟಿದ್ದಾರೆ. ಚೆನ್ನೈ ಮ್ಯಾಚ್ ಚೆನ್ನೈಯಲ್ಲಿ ಆಡಿಸ್ತಾ ಇಲ್ಲ, ಡೆಲ್ಲಿಯಲ್ಲಿ ಆಡಿಸ್ತಾ ಇದ್ದಾರೆ. ಆ ರೀತಿಯಾಗಿದೆ. ಆದ್ರಿಂದ ಅದೆಲ್ಲ ಸುಳ್ಳಾಗಿದೆ. ಆರು ವೆನ್ಯೂ ಇರ್ತವೆ, ಅಂದ್ರೆ ಆರು ಸ್ಥಳಗಳಲ್ಲಿ ಹದಿನೇಳು ಮ್ಯಾಚ್ ಆಡಿಸ್ತಾರೆ. ಮುಖ್ಯವಾಗಿ ಜೈಪುರ್ ಚಾನ್ಸ್ ಕೊಟ್ಟಿದ್ದಾರೆ, ಅಹಮದಾಬಾದ್ ಅಲ್ಲಿ ಆಡಿಸ್ತಾ ಇದ್ದಾನೆ, ಬೆಂಗಳೂರಲ್ಲಿ ಆಡಿಸ್ತಾ ಇದ್ದಾನೆ, ಅದಾದ್ಮೇಲೆ ಮುಂಬೈಲಿ ಒಂದು ಮ್ಯಾಚ್ ಆಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಡಿಬೇಟ್ ಮಾಡಾಗಿದೆ. ಡೆಲ್ಲಿ ಆಡಿಸ್ತಾ ಇದ್ದಾನೆ. ಈ ರೀತಿಯಾಗಿದೆ. ಇದರಲ್ಲಿ ಯಾವುದೇ ಒಂದು ಫೇಕ್ ನ್ಯೂಸ್ ಏನಿಲ್ಲ, ಪಕ್ಕ ಮಾಹಿತಿ, ಪಕ್ಕ ಅಫಿಷಿಯಲ್ ನ್ಯೂಸ್. ಕೇವಲ ಕ್ರಿಕ್ ಬಜಲ್ ಮಾತ್ರ ಶೆಡ್ಯೂಲ್ ಇನ್ನ ರಿಲೀಸ್ ಆಗಿಲ್ಲ, ಆಲ್ರೆಡಿ ಸ್ಟಾರ್ ಸ್ಪೋರ್ಟ್ಸ್ ರಿಲೀಸ್ ಆಗಿದೆ. ನಮ್ಮ ಬೆಂಗಳೂರಲ್ಲಿ ಯಾವ ರೀತಿ ಎಲ್ಲ ಶೆಡ್ಯೂಲ್ ಇತ್ತು ಅದೇ ರೀತಿ ಆಡಿಸ್ತಾ ಇದ್ದಾರೆ. ಯಾಕಂದ್ರೆ ಕೆ ಕೆ ಆರ್ ವಿರುದ್ಧ ಮೊದಲನೇ ಮ್ಯಾಚು I P L ಶುರುವಾಗಿದ್ದು ಆರ್ ಸಿ ಬಿ ಮತ್ತು ನಮ್ಮ ಇದು ಯಾವುದು ಕೆ ಕೆ ಆರ್ ಅನ್ನೇ I P L ಶುರುವಾಗಿದ್ದು ಫಸ್ಟ್ ಮ್ಯಾಚ್ ನಮ್ಮ ಆರ್ ಸಿ ಬಿ ವಿನ್ ಆಗಿತ್ತು. ಈಗ ರೀಶೆಡ್ಯೂಲ್ ಆಗಿದೆ. ಈ ರೀಶೆಡ್ಯೂಲ್ ಅಲ್ಲಿ ಕೂಡ K K R R C B match ಆಡ್ತಾ ಇದೆ, ಅದು ನಮ್ಮ ಬೆಂಗಳೂರಲ್ಲಿ. ಹದಿನೇಳನೇ ತಾರೀಕು ಕ್ಯಾಲೆಂಡರ್ ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ಹದಿನೇಳನೇ ತಾರೀಕು R C B K K R ಬೆಂಗಳೂರಲ್ಲಿ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮ್ಯಾಚ್ ಶುರುವಾಗೋದಂತೂ ಗ್ಯಾರಂಟಿ ಗುರು. ಇದರಲ್ಲಿ ಯಾವುದೇ ಸಂದೇಹ ಬೇಡ, ಯಾವುದೇ ಡೌಟೇ ಬೇಡ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇನ್ನು ಅದಾದ್ಮೇಲೆ ನೋಡೇ ಇರ್ತೀರ ಶೆಡ್ಯೂಲ್ ಎಲ್ಲ, ಶೆಡ್ಯೂಲ್ ಎಲ್ಲ ಹೋಗ್ತೀನಿ ನೋಡಿ, ಸೈಡಲ್ಲಿ ನೋಡ್ತಿರ್ಬೋದು ನೀವು. ಯಾಕಂದ್ರೆ ನಮ್ಮ ಆರ್ ಸಿ ಬಿದು ಕೆ ಕೆ ಆರ್ ಇರೋದು ಬೆಂಗಳೂರಲ್ಲಿ ಇರುತ್ತೆ. ಇನ್ನು ಅದಾದ್ಮೇಲೆ ಲಕ್ನೋದ ಲಕ್ನೋಲ್ಲೇ ಆಡ್ತಾ ಇದ್ದಾರೆ. ಹೈದರಾಬಾದ್ ಇರೋದು ಬೆಂಗಳೂರಲ್ಲಿ ಇತ್ತು, ಬೆಂಗಳೂರಲ್ಲೇ ಆಡ್ತಾರೆ. ಈ ರೀತಿ ಇದೆ. ದಕ್ಷಿಣ ಭಾರತದಲ್ಲಿ ಆಡಿಸ್ತಾರೆ, ಅದೆಲ್ಲ ಸುಳ್ಳಾಯಿತು. ಅದಾದ್ಮೇಲೆ ಈ ತರ ಶೆಡ್ಯೂಲ್ ಹದಿನೇಳನೇ ತಾರೀಕು ಶುರುವಾದ್ರೆ ಮೇ ಮೇ ಹದಿನೇಳನೇ ತಾರೀಕು ಶೆಡ್ಯೂಲ್ ಶುರುವಾದ್ರೆ ಜೂನ್ ಮೂರನೇ ತಾರೀಕು ಫಿನಾಲೆ ಇರುತ್ತೆ. ಫೈನಲ್ಲು ಮೂರನೇ ತಾರೀಕು ಇರುತ್ತೆ. ಆಕ್ಚುಲಿ ಮೂವತ್ತನೇ ತಾರೀಕು ಅಂತ ಹೇಳಿದ್ರು, ಅದು ಮಿಸ್ ಆಗಿ ಹೋಗಿದೆ. ಈಗ ಮೂರನೇ ತಾರೀಕು ಫೈನಾಲೆ ಇರುತ್ತೆ. ಅದು ಯಾವುದು ಎಲ್ಲಿ ಅಂತ ಕೊಟ್ಟಿಲ್ಲ. ಇಲ್ಲಿ ಎಲಿಮಿನೇಟರ್ ಆಗಲಿ, ಕ್ವಾಲಿಫೈಯರ್ ಆಗಲಿ, ಅದಾದ್ಮೇಲೆ ಎಲಿಮಿನೇಟರ್ ಮ್ಯಾಚ್ಗಳಾಗಲಿ, ಫೈನಲ್ ಮ್ಯಾಚ್ ಆಗಲಿ, ಸ್ಥಳ ಯಾವ್ದಂತ ಇನ್ನೂ ಫಿಕ್ಸ್ ಮಾಡಿಲ್ಲ. ಒಂದ್ ವೇಳೆ ಅದೇ ಹಳೆ ಹಳೆ ಒಂದು ಇದಿತ್ತಲ್ಲ ಅಲ್ಲೇ ಆಡಿಸ್ತಾರೆ ಏನೋ ಗೊತ್ತಿಲ್ಲ. ಬಟ್ ಇದು ಅಂತೂ ವೆನ್ಯೂ ಅಂತೂ ಫಿಕ್ಸ್ ಮಾಡಿಲ್ಲ, ಸ್ಥಳ ಅಂತೂ ಇನ್ನೂ ಫಿಕ್ಸ್ ಮಾಡಿಲ್ಲ. ಫಿನಾಲೆಗೆ, ಕ್ವಾರ್ಟರ್ ಫೈನಲ್ಗೆ, ಕ್ವಾರ್ಟರ್ ಫೈನಲ್ ಟೂಗೆ, ಅದಾದ್ಮೇಲೆ ಎಲಿಮಿನೇಟರ್ಗೆ, ಫಿನಾಲೆಗೆ ಈ ರೀತಿ ಇದೆ.
ಇಲ್ಲಿ ಮುಖ್ಯವಾಗಿ ಇನ್ನೊಂದ್ಸಲ ಆರಂಭ ಶುರುವಾಗಿದೆ ನಮ್ಮ ಆರ್ ಸಿ ಬಿ ವಿರುದ್ಧ ಅಂತ ತುಂಬಾ ಖುಷಿ ಕೂಡ ಆಗುತ್ತೆ. ಇನ್ನೊಂದು ನೀವು ಹೇಳ್ತಿರ್ಬೋದು, ಹೇಜಲ್ವುಡ್ ಮತ್ತು ರಜತ್ ಪಾಟಿದಾರ್ ಇಂಜುರಿ ಆಗಿದೆ, ಆಡ್ತಾರ ಅಂತೆಲ್ಲ ಕೇಳೋದಾದ್ರೆ ಖಂಡಿತವಾಗ್ಲೂ ರಜತ್ ಪಾಟಿದಾರ್ ಸ್ವಲ್ಪ ಕ್ಯೂರ್ ಆಗಿದ್ದಾರೆ ಅಂತ ಹೇಳ್ತಾ ಇದೆ. ಬಟ್ ಜಿತೇಶ್ ಶರ್ಮಾಗೆ ಕ್ಯಾಪ್ಟನ್ಸಿ ಕೊಟ್ಟಿರೋ ಅಂತ ಮಾಹಿತಿ ಕೂಡ ಸಿಗ್ತಾ ಇದೆ. ನೋಡೋಣ, ಕಾದು ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಒಂದಂತೂ ಸತ್ಯ, ಕೆ ನಮ್ಮ ವಿರಾಟ್ ಕಿಂಗ್ ಕೊಹ್ಲಿ ಅವರು ಸ್ಟೇಟ್ ಟೆಸ್ಟ್ ಮ್ಯಾಚ್ಗೆ ರಿಟೈರ್ಮೆಂಟ್ ಕೊಟ್ಟಾದ್ಮೇಲೆ ಯಾವ ರೀತಿ ಎಲ್ಲ ಪರ್ಫಾರ್ಮ್ ತೋರಿಸ್ತಾರೆ ಅಂತೆಲ್ಲ ಕಾದು ನೋಡಬೇಕು. ಯಾಕಂದ್ರೆ ಅದೇ ಒಂದು ಗುಂಗಲ್ಲಿ ಇರ್ತಾರೆ, ಮ್ಯಾಚ್ ಚೆನ್ನಾಗಿ ಆಡ್ತಾರ ಇಲ್ಲೋ ಅಂತೆಲ್ಲ ಫ್ಯಾನ್ಸ್ ಎಲ್ಲ ಕಾಯ್ತಾ ಇದ್ದಾರೆ. ಚೆನ್ನಾಗಿ ಆಡ್ಲಿ, ಆರ್ ಸಿ ಬಿ ಗೆಲ್ಲಿ, ಕಪ್ ನಮ್ದೇ ಆಗ್ಲಿ ಅಂತೆಲ್ಲ ಬಯಸೋಣ. ಈ ರೀತಿ ಇತ್ತಿನ ಶೆಡ್ಯೂಲ್ ಅಂತ ನೋಡ್ದಿರಲ್ಲ, ಮೇ ಹದಿನೇಳನೇ ತಾರೀಕು ಶುರು ಆಗುತ್ತೆ, ಜೂನ್ ಮೂರನೇ ತಾರೀಕು ಫಿನಾಲೆ ಮುಗಿತೆ. ನಮ್ಮ ಆರ್ ಸಿ ಬಿ ಮ್ಯಾಚ್ ಕೇಳೋದಾದ್ರೆ ಖಂಡಿತವಾಗ್ಲೂ ಎರಡು ಬೆಂಗಳೂರು ಇರುತ್ತೆ, ಒಂದು ಲಕ್ನೋದಲ್ಲೇ ಲಕ್ನೋದಲ್ಲೇ ಆಡಿಸ್ತಾ ಇದ್ದಾರೆ. ಆರ್ ವೆನು ಟೂ ಡಬಲ್ header ಇರುತ್ತೆ. ಆ, ಈ ರೀತಿ ಇತ್ತು ಈ ಶೆಡ್ಯೂಲ್. ಮತ್ತೆ ನಿಮ್ಗೆ ಏನನ್ಸ ಅಂತ ಕಮೆಂಟ್ ಮಾಡಿ. ನಮ್ಮ ಕಿಂಗ್ ಕೊಹ್ಲಿ ಅವ್ರ ಬಗ್ಗೆ ಟೆಸ್ಟ್ ರಿಟೈರ್ಮೆಂಟ್ ಆಗಿದೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ತಿಳಿಸಿ. ಅದ್ರ ಬಗ್ಗೆ ಒಂದು ವಿಡಿಯೋ ಬರುತ್ತೆ. ದಯವಿಟ್ಟು ಇಂಥ ಅಪ್ಡೇಟ್ಗಳು ಚಾನಲ್ ಹೊಸ ಯಾರು ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಆರ್ ಸಿ ಬಿ.